marusinchana ಆರನೇ ತರಗತಿ ಸಮಾಜ ವಿಜ್ಞಾನ ಪೌರ ಮತ್ತು ಪೌರತ್ವ ಚಟುವಟಿಕೆ ಹಾಳೆ ಹದಿಮೂರರಿಂದ ಹದಿನೈದರವರೆಗಿನ ಉತ್ತರಗಳು. ಈ ಪ್ರಶ್ನೆಗಳಿಗೆ ಉತ್ತರಿಸಿ. ಪೌರ ಎಂದರೆ ಹಾಗೂ ಒಂದು ದೇಶದ ಶಾಶ್ವತ ನಿವಾಸಿ, ಆ ದೇಶದ ಎಲ್ಲ ಸೌಕರ್ಯಗಳು, ಹಕ್ಕುಗಳನ್ನು ಪಡೆಯಲು ಅರ್ಹನಾಗಿರುತ್ತಾನೆ. ನಾವು ಹೇಗೆ ಪೌರತ್ವ ಪಡೆದಿದ್ದೇವೆ? ನಾವು ಹುಟ್ಟಿನಿಂದಲೇ ದೇಶದ ಪೌರತ್ವ ಪಡೆದಿದ್ದೇವೆ. ಪೌರತ್ವ ಅರ್ಥ, ವಿಧಗಳು, ಪಡೆಯುವ ವಿಧಾನಗಳು ಬಗ್ಗೆ ಶಿಕ್ಷಕರೊಂದಿಗೆ ಚರ್ಚಿಸಿ ಇಲ್ಲಿ ಬರೆಯಿರಿ. ಪೌರತ್ವ ಒಬ್ಬ ವ್ಯಕ್ತಿಯು ಒಂದು ದೇಶದೊಂದಿಗೆ ಹೊಂದಿರುವ ಕಾನೂನುಬದ್ಧ ಸಂಬಂಧ. ಇದು ವ್ಯಕ್ತಿಗೆ ಆ ದೇಶದಲ್ಲಿ ವಾಸಿಸುವ, ಕೆಲಸ ಮಾಡುವ ಮತ್ತು ರಾಜಕೀಯ ಪ್ರಕ್ರಿಯೆಗಳಲ್ಲಿ ಭಾಗವಹಿಸುವುದು. ಪೌರತ್ವದ ವಿಧಗಳು: ಜನ ಜನ್ಮಜಾತ ಪೌರತ್ವ. ಪೌರತ್ವ ಪಡೆಯುವ ವಿಧಾನಗಳು: ಜನ್ಮದಿ ಜನ್ಮದಿಂದ, ದೇಶೀಕರಣ, ವಿವಾಹ, ದತ್ತು ಅಥವಾ ಅರ್ಜಿಯ ಮೂಲಕ. ಚಟುವಟಿಕೆ ಮೂರು. ಕೆಳಗೆ ನೀಡಿರುವ ಪ್ರಶ್ನೆಗಳಿಗೆ ಹೌದು ಅಥವಾ ಇಲ್ಲ ಎಂದು ಉತ್ತರಿಸಿ. ಚಟುವಟಿಕೆ ಮೂರರ ಉತ್ತರಗಳು. ನೀವು ಪ್ರವಾಸಕ್ಕೆ ಹೋಗಿದ್ದೀರಾ? ಹೌದು. ಪ್ರವಾಸ ಸ್ಥಳಗಳಲ್ಲಿ ವಿದೇಶಿಯರನ್ನು ನೋಡಿದ್ದೀರಾ? ಹೌದು. ಅವರ ಭಾಷೆ ನಮ್ಮ ಹಾಗೆ ಇದೆಯೇ? ಇಲ್ಲ. ಅವರ ಉಡುಪು ನಮ್ಮ ಹಾಗೆ ಇದೆಯೇ? ಇಲ್ಲ. ಅವರ ಆಹಾರ ನಮ್ಮಂತೆ ಇದೆಯೇ? ಇಲ್ಲ. ಅವರೊಂದಿಗೆ ಮಾತನಾಡಿದ್ದೀರಾ? ಹೌದು. ವಿದೇಶಿ ಪ್ರವಾಸಿಗರನ್ನು ನಾವು ಗೌರವಿಸಬೇಕೇ? ಹೌದು. ವಿದೇಶಿ ಪ್ರವಾಸಿಗರು ಇಲ್ಲೇ ಇರಲು ಸಾಧ್ಯವೇ? ಇಲ್ಲ. ಚಟುವಟಿಕೆ ನಾಲ್ಕು. ಪೌರರು ಮತ್ತು ವಿದೇಶಿಯರ ನಡುವೆ ಇರುವ ವ್ಯತ್ಯಾಸಗಳನ್ನು ಶಿಕ್ಷಕರೊಂದಿಗೆ ಚರ್ಚಿಸಿ. ಪೌರರಿಗೆ ಇರುವ ಹಕ್ಕು ಮತದಾನ ಮಾಡುವ ಹಕ್ಕು, ಆ ದೇಶದಲ್ಲಿ ಹುಟ್ಟಿರಬಹುದು, ಸಹಜವಾಗಿ ಅವರು ಕಾಣುವ ರೀತಿ ಹಾಗೂ ಅವರು ಸಹಜವಾಗಿ ವಾಸಿಸುವ ಅನುಭವ. ಚಟುವಟಿಕೆ ಹಾಳೆ ಹದಿನಾಲ್ಕರ ಉತ್ತರಗಳು. ದೈನಂದಿನ ಜೀವನದಲ್ಲಿ ವಿವಿಧ ಸಂಸ್ಥೆಗಳ ಪಾತ್ರ. ಚಟುವಟಿಕೆ ಒಂದು. ಈ ಕಾರ್ಡುಗಳ ಹೆಸರು ಎಲ್ಲೆಲ್ಲಿ ಬಳಸುತ್ತೇವೆ? ಇದು ಆಧಾರ್ ಕಾರ್ಡ್. ಈ ಚಿತ್ರದಲ್ಲಿ ಆಧಾರ್ ಕಾರ್ಡ್ ಇದೆ. ಇದನ್ನು ನಾವು ಬ್ಯಾಂಕ್ಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ. ಇದು ಚುನಾವಣೆ ಮತ್ತು ಮತ ಹಾಕುವ ಸಂದರ್ಭದಲ್ಲಿ voter I D. Next driving licence. ಅದು ವಾಹನಗಳನ್ನು ಚಲಿಸುವ ಸಂದರ್ಭದಲ್ಲಿ ನಾವು ಅದನ್ನು ಬಳಸ್ತೇವೆ. ಲಾಸ್ಟ್ ಒಂದು ನಾವು ಬ್ಯಾಂಕ್ಗಳಲ್ಲಿ ಬಳಸ್ತೇವೆ. ನೀವು ಈ ಕಾರ್ಡನ್ನ ಮತ್ತೆ ಎಲ್ಲೆಲ್ಲಿ ನೀವು ಬಳಸ್ತೀರಾ ಅದನ್ನು ನೀವು ಆ ಒಂದು ಕಾಲಮಲ್ಲಿ ಬರೀರಿ.
ನೆಕ್ಸ್ಟ್ ಇದು ಎ ಟಿ ಎಮ್. ಇದು ನಾವು ಎ ಟಿ ಎಮ್ಮಿಂದ ಅಮೌಂಟ್ನ ತೊಗೊಳಕ್ಕೆ, ಅಂದರೆ ಹಣವನ್ನು ಹಾಕುವ, ನಾವು ಎ ಟಿ ಎಮ್ಮಿಂದ ಹಣನೂ ಕೂಡ ನಮ್ಮ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡೋದು. ಅದೇ ಥರ ಟ್ರಾ ಅಕೌಂಟಲ್ಲಿರೋ ಹಣ ಅಮೌಂಟ್ನ ಕೂಡ ನಾವು ಅದನ್ನು ವಿತ್ಡ್ರಾ ಮಾಡ್ಬೋದು, ಹಣವನ್ನು ಹಾಕುವ ಮತ್ತು ತೆಗೆಯುವ ಸಂದರ್ಭದಲ್ಲಿ. ಮತ್ತು ಲಾಸ್ಟ್ ಒಂದು ಅದು ಆರೋಗ್ಯ ಕಾರ್ಡ್ದು, ಅದನ್ನು ಆಸ್ಪತ್ರೆಗಳಲ್ಲಿ ನಾವು ಅದನ್ನು ಉಪಯೋಗಿಸ್ತೀವಿ. ಚಟುವಟಿಕೆ ಎರಡು, ಕೆಳಗಿನ ಸಂದರ್ಭಗಳಲ್ಲಿ ನೀವು ಯಾವ ಸಂಸ್ಥೆ ಕಚೇರಿಗೆ ಸಹಾಯ ಪಡೆಯುವಿರಿ? ಮೊಬೈಲ್, ಪರ್ಸ್ ಕಳ್ಳತನ ಆದಾಗ ಪೊಲೀಸ್ ಠಾಣೆಗೆ, ಸ್ನೇಹಿತರಿಗೆ ಪತ್ರ ಕಳಿಸಲು ಅಂಚೆ ಕಚೇರಿ, ಆರು ವರ್ಷ ತುಂಬಿದ ಮಗು ವಿದ್ಯೆ ಕಲಿಸಲು ಶಾಲೆ, ಬೀದಿ ದೀಪ ರಿಪೇರಿ ಮಾಡಿಸಲು ಗ್ರಾಮ ಪಂಚಾಯಿತಿ, ಕುಡಿಯುವ ನೀರಿನ ಸೌಲಭ್ಯ ಕೂಡ ಗ್ರಾಮ ಪಂಚಾಯಿತಿ, ಉಳಿತಾಯ ಖಾತೆ ಬ್ಯಾಂಕ್, ಅನಾರೋಗ್ಯ ಉಂಟಾದಾಗ ಆರೋಗ್ಯ ಕೇಂದ್ರ, ಪುಸ್ತಕಗಳನ್ನು ಎರವಲು ಪಡೆಯಲು ಗ್ರಂಥಾಲಯ. ಚಟುವಟಿಕೆ ಮೂರು, ಸ್ಥಳೀಯ ಸಂಸ್ಥೆಗಳಾದ ಪಂಚಾಯಿತಿ, ಬ್ಯಾಂಕ್, ಅಂಚೆ ಕಚೇರಿ ಇತ್ಯಾದಿಗಳಿಗೆ ಭೇಟಿ ನೀಡಿ ಅಲ್ಲಿನ ಕರ್ತವ್ಯ. ಬ್ಯಾಂಕ್ಗಳಲ್ಲಿ ವ್ಯವಸ್ಥಾಪಕರಿರ್ತಾರೆ, ಉಳಿತಾಯ ಖಾತೆ ತೆಗೆಯ ತೆಗೆಯಬಹುದು. ಗ್ರಾಮ ಪಂಚಾಯಿತಿ ಮೂಲ ಸೌಕರ್ಯಗಳು ಮಹಿಳೆಯರಿಗೆ, ಅಂಚೆ ಕಚೇರಿ ಕೂಡ ಉಳಿತಾಯ ಖಾತೆ, ಪೋಸ್ಟ್ ರವಾನೆ ಇರುತ್ತೆ. ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿಕೊಂಡು ಬಗೆಹರಿಸುವುದು. ಚಟುವಟಿಕೆ ನಾಲ್ಕು, ನಿಮ್ಮ ಜಿಲ್ಲೆಗೆ ಸಂಬಂಧಿಸಿದಂತೆ ಸ್ಥಳೀಯ ಸರ್ಕಾರದ ವಿವಿಧ ಹಂತಗಳನ್ನು ಹಂತಗಳನ್ನು ಬರೆಯಿರಿ. ಭಾರತ ದೇಶ, ಕರ್ನಾಟಕ ರಾಜ್ಯ, ಶಿವಮೊಗ್ಗ ಜಿಲ್ಲೆ. ಸೊ ನೀವು ಯಾವ ಜಿಲ್ಲೆಯಲ್ಲಿದ್ದೀರೋ ಆ ಜಿಲ್ಲೆ ಹೆಸರು ಕೂಡ ಬರೀರಿ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಜಿಲ್ಲಾ ಪಂಚಾಯಿತಿ. ಈ ಥರ ಒಂದು ಹಂತಗಳನ್ನ ನಾವು ಈ ಒಂದು ಕಾಲಮಲ್ಲಿ ಬರಿಬೇಕು. ನೆಕ್ಸ್ಟ್ ನೋಡಿ, ಶಿಕಾರಿಪುರ ತಾಲೂಕು, ಶಿಕಾರಿಪುರ ಪಟ್ಟಣ, ಶಿಕಾರಿಪುರ ಗ್ರಾಮ ಅಥವಾ ಹಳ್ಳಿ. ನೆಕ್ಸ್ಟ್ ತಾಲೂಕು ಪಂಚಾಯಿತಿ, ಪುರಸಭೆ, ಗ್ರಾಮ ಪಂಚಾಯಿತಿ. ನಂತರ ಚಟುವಟಿಕೆ ಹಾಳೆ ಹದಿನೈದು. ಈ ಒಂದು ಚಟುವಟಿಕೆಯಲ್ಲಿ ನಾವು ವಿವಿಧ ಸಾಮಾಜಿಕ ಸಮಸ್ಯೆಗಳು ಮತ್ತು ಅವುಗಳ ಪರಿಹಾರಗಳನ್ನು ನಾವು ಅದರ ಬಗ್ಗೆ ನಾವಿಲ್ಲಿ ಬರಿ ಬರಿಬೇಕು. ಯಾವ ಯಾವ ಸಾಮಾಜಿಕ ಸಮಸ್ಯೆಗಳಿದೆ ಮತ್ತು ಅದಕ್ಕೆ ಅದರ ಮೇಲೆ ಏನೆಲ್ಲ ಪರಿಣಾಮಗಳನ್ನ ಬೀರುತ್ತೆ ಅಂತ ಕ್ವಶನ್ ಆನ್ಸರ್ಸ್ ಇದೆ. ಆ ಒಂದು ಕ್ವಶನ್ ಆನ್ಸರ್ಸ್ಗೆ ನೀವು ಆನ್ಸರ್ ಮಾಡಿ. ಈ ಮೇಲಿನ ಚಿತ್ರ ಗಮನಿಸಿ ಕೆಳಗೆ ನೀಡಿದ ಪ್ರಶ್ನೆಗಳಿಗೆ ಸೂಕ್ತವಾಗಿ ಉತ್ತರವನ್ನು ಬರೆಯಿರಿ. ಈ ಚಿತ್ರ ಏನೆಲ್ಲ ಸೂಚಿಸಿ? ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಿ, ಇದಕ್ಕೆ ಕಾರಣಗಳೇನು? ಬಡತನ, ಶಿಕ್ಷಣದ ಮಹತ್ವ ಅರಿಯದೇ ಇರುವುದು, ಪೋಷಕರ ನಿರ್ಲಕ್ಷ್ಯತೆ. ಪರಿಣಾಮಗಳು: ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಿರ್ತಾರೆ, ಬಾಲಕಾರ್ಮಿಕ ಪದ್ಧತಿ ಉಂಟಾಗುತ್ತದೆ. ಪರಿಹಾರಗಳನ್ನು ಸೂಚಿಸಿ. ಏನೆಲ್ಲ ಪರಿಹಾರಗಳು ಸೂಚಿಸ್ಬೋದು? ಉಚಿತ ಮತ್ತು ಕಡ್ಡಾಯ ಶಿಕ್ಷಣ, ಕಾನೂನುಗಳು ಬಲಿಷ್ಠಗೊಳಿಸುವುದು, ಶಿಕ್ಷಣದ ಮಹತ್ವವನ್ನು ಪೋಷಕರಿಗೆ ತಿಳಿಸುವುದು, ಸರ್ಕಾರ ಕಡ್ಡಾಯ ನಿಯಮವನ್ನು ಜಾರಿಗೆ ತರುವುದು. ಈ ಎಲ್ಲ ಪರಿಹಾರಗಳನ್ನು ನಾವಿಲ್ಲಿ ಸೂಚಿಸ್ತೀವಿ.
ಚಟುವಟಿಕೆ ಎರಡು, ಈ ಕೆಳಗಿನ ಟಿಪ್ಪಣಿ ಓದಿ ಅರ್ಥೈಸಿಕೊಂಡು ನೀಡಿದ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯಿರಿ. ಈ ಒಂದು ಟಿಪ್ಪಣಿನ ಓದಿ ಆ ಟಿಪ್ಪಣಿ ರಿಲೇಟೆಡ್ ಕ್ವಶನ್ಸ್ ಇರುತ್ತೆ, ನೀವು ಆ ಕ್ವಶನ್ಸ್ಗೆ ನೀವು ಆನ್ಸರ್ ಮಾಡಬೇಕು. ಈ ರೀತಿಯ ಮದುವೆಗೆ ಏನೆಂದು ಕರೆಯುತ್ತೀರಾ? ಬಾಲ್ಯ ವಿವಾಹ. ಹುಡುಗಿಯು ಮದುವೆ ಆದ ಮೇಲೆ ಯಾವ ಸಮಸ್ಯೆಗಳು ಎದುರಿಸ್ತಾಳೆ? ಶಿಕ್ಷಣದಿಂದ ವಂಚಿತೆ, ಸ್ವಾತಂತ್ರ್ಯದ ಕೊರತೆ. ಸೊ ಈ ಥರ ಅಂಶಗಳನ್ನ ಬರಿಬೇಕಾಗುತ್ತೆ. ಮೂರನೇ ಕ್ವಶನೆಗೂ ಈ ರೀತಿಯ ಮದುವೆಗಳಿಗೆ ಕಾನೂನಿನ ಮನ್ನಣೆ ಇಲ್ಲ ಏಕೆ? ಮಕ್ಕಳ ಹಕ್ಕುಗಳ ಉಲ್ಲಂಘನೆ, ಮಹಿಳೆಯರ ಮೇಲಿನ ಅನ್ಯಾಯವಾಗುತ್ತದೆ, ಸಮಾಜದ ಅಭಿವೃದ್ಧಿಗೆ ಅಡ್ಡಿಯಾಗುತ್ತದೆ. ಈ ರೀತಿ ಮದುವೆಗಳ ನಿಯಂತ್ರಣೆಗೆ ಏನು ಮಾಡಬಹುದು? ಕಾನೂನುಗಳ ಮುಖಾಂತರ ಜನರಲ್ಲಿ ಜಾಗೃತಿ ಮೂಡಿಸುವುದು, ಶಿಕ್ಷಣವನ್ನು ಪ್ರತಿಯೊಬ್ಬರು ಪಡೆದುಕೊಳ್ಳಬೇಕು, ಸರ್ಕಾರದ ಬೆಂಬಲ ಪಡೆದು ಬಾಲ್ಯ ವಿವಾಹವನ್ನು ತಡೆಗಟ್ಟುವುದು. ಈ ರೀತಿಯ ಮದುವೆಗಳ ನಿಯಂತ್ರಣೆಗೆ ಏನು ಮಾಡಬಹುದು? ಕಾನೂನುಗಳ ಮುಖಾಂತರ ಜನರಲ್ಲಿ ಜಾಗೃತಿ ಮೂಡಿಸಬೇಕು, ಶಿಕ್ಷಣವನ್ನು ಪ್ರತಿಯೊಬ್ಬರು ಪಡೆದುಕೊಳ್ಳಬೇಕು, ಸರ್ಕಾರದ ಬೆಂಬಲ ಪಡೆದು ಬಾಲ್ಯ ವಿವಾಹವನ್ನು ತಡೆಯಲು ವಿಶೇಷ ಕಾರ್ಯಕ್ರಮ ರೂಪಿಸುವುದು, ಸಾಮಾಜಿಕ ಜಾಗೃತಿಯನ್ನು ಮೂಡಿಸುವುದು ಹಾಗೂ ಕಾನೂನು ಕ್ರಮವನ್ನು ಜರುಗಿಸುವುದು. ಈ ಒಂದು ಈ ಎಲ್ಲ. ನೆಕ್ಸ್ಟ್ ನೀವು ಚಟುವಟಿಕೆ ಮೂರು, ಇಲ್ಲಿ ನೋಡಿದ ಸಾಮಾಜಿಕ ಸಮಸ್ಯೆಗಳನ್ನು ಪಟ್ಟಿ ಮಾಡಿ. ನೀವು ಯಾವ್ಯಾವ ಸಾಮಾಜಿಕ ಸಮಸ್ಯೆಗಳನ್ನ ನೋಡಿದ್ದೀರಾ ಅದನ್ನು ಪಟ್ಟಿ ಮಾಡಿ ದುಷ್ಪರಿಣಾಮಗಳನ್ನು ಬರೀಬೇಕು. ಬಡತನದಿಂದ ಅಪೌಷ್ಟಿಕತೆ, ರೋಗಗಳ ಹರಡುವಿಕೆ, ಮಾನಸಿಕ ಆರೋಗ್ಯ ಸಮಸ್ಯೆ, ಶೈಕ್ಷಣಿಕ ಕಾರ್ಯಕ್ಷಮತೆ, ಕಸ ವಿಲೇವಾರಿಯಲ್ಲಿ ರೋಗಗಳ ಹರಡುವಿಕೆ, ಉಸಿರಾಟದ ಸಮಸ್ಯೆ ಹಾಗೂ ಚರ್ಮದ ಸಮಸ್ಯೆ. ನೆಕ್ಸ್ಟ್ ನಿಮಗೆ ಇಲ್ಲಿ ಮಹಿಳೆಯರ ಮೇಲಿನ ದೌರ್ಜನ್ಯ ಹಾಗೂ ಬಾಲ್ಯ ವಿವಾಹ, ಮಾನಸಿಕ ಆರೋಗ್ಯದ ಮೇಲೆ ಪರಿಣಾಮ, ದೈಹಿಕ ಆರೋಗ್ಯಗಳ ಮೇಲೆ ಪರಿಣಾಮ, ಸಮಾಜದ ಆರೋಗ್ಯದ ಮೇಲೆ ಪರಿಣಾಮ, ಬಾಲ್ಯ ವಿವಾಹ, ಶಿಕ್ಷಣದಲ್ಲಿ ಅಡಚಣೆ, ಆರೋಗ್ಯದ ಸಮಸ್ಯೆ, ಮಾನಸಿಕ ಆರೋ ಮಾನಸಿಕ ಆರೋಗ್ಯ ಉಂಟಾಗುವುದು, ಮಾನಸಿಕ ಆರೋಗ್ಯದಲ್ಲಿ ಸಮಸ್ಯೆ ಉಂಟಾಗುವುದು ಅಂತ ಬರೀರಿ. ಅಲ್ಲಿ ಸಮಸ್ಯೆ ಅಂತ ಅಲ್ಲಿ ಮೆನ್ಷನ್ ಮಾಡಿಲ್ಲ, ನೀವು ಮೆನ್ಷನ್ ಮಾಡಿ. ನೆಕ್ಸ್ಟ್ ನೋಡಿ ಅಲ್ಲಿ ಅಸ್ಪೃಶ್ಯತೆ, ಆರ್ಥಿಕ ಹಿಂದುಳಿ ಹಿಂದುಳಿಯುವಿಕೆ, ಶೈಕ್ಷಣಿಕ ಕೊರತೆ, ಮಾನಸಿಕ ಆಘಾತ, ಸಾಮಾಜಿಕ ಅಸಮಾನತೆ. ಇದು ಅಸ್ಪೃಶ್ಯತೆ. ಈ ಪಾಯಿಂಟ್ಸ್ ಈ ಒಂದು ಪಾಯಿಂಟ್ಸ್ನ ಬರೀರಿ. ಅಲ್ಲಿ ಆವಾಕ ಅಂತ ಇದೆ, ಅದನ್ನು ಬರಿಬೇಡಿ, ಶೈಕ್ಷಣಿಕ ಕೊರತೆ ಅಂತ ಬರೀರಿ. ನೆಕ್ಸ್ಟ್ ಚಟುವಟಿಕೆ ನಾಲ್ಕು, ನೋವು ದೌರ್ಜನ್ಯ ಶಿಕ್ಷಕರ ಸಹಾಯದಿಂದ ಬರೆಯಿರಿ. ಈ ಒಂದು ಪ್ರಶ್ನೆಗೆ ನೀವು ಟೀಚರ್ಸ್ ಹತ್ರ ಡಿಸ್ಕಸ್ ಮಾಡಿಬಿಟ್ಟು ಕಂಪ್ಲೀಟ್ ಮಾಡಿ. ನೆಕ್ಸ್ಟ್ ಕೂಡ ಅಷ್ಟೇ, ನಿಮ್ಮ ಜೀವನದಲ್ಲಿ ಅನುಭವಿಸಿದ ನೋವು ದೌರ್ಜನ್ಯವನ್ನು ಶಿಕ್ಷಕರ ಅಥವಾ ಕುಟುಂಬದವರ ಸಹಾಯದಿಂದ ಬರೆಯಿರಿ. ನಿಮ್ಮ ಲೈಫಲ್ಲಿ ನೀವು ಯಾವ ಥರ ಪ್ರಾಬ್ಲಮ್ನ ಫೇಸ್ ಮಾಡಿದ್ದೀರಾ, ಆ ಒಂದು ಸಿಚುವೇಶನ್ನ ನಿಮ್ಮ ಟೀಚರ್ಸ್ ಹೆಲ್ಪಿಂದ ಅಥವಾ ನಿಮ್ಮ ಪೇರೆಂಟ್ಸ್ ಹೆಲ್ಪಿಂದ ಅಂತ ತೊಗೊಂಡು ಅವ್ರ ಹತ್ರ ಇನ್ಫಾರ್ಮೇಷನ್ಸ್ನ ಕಲೆಕ್ಟ್ ಮಾಡಿ ಆ ಒಂದು ಕಾಲಮ್ನ ಕಂಪ್ಲೀಟ್ ಮಾಡಿ. ನೆಕ್ಸ್ಟ್ ಇಲ್ಲಿ ಚಟುವಟಿಕೆ ಐದು, ವರದಕ್ಷಿಣೆ ದುಷ್ಪರಿಣಾಮಗಳು. ವರದಕ್ಷಿಣೆ ಎಂದರೆ ವಧು ವರನಿಗೆ ಮದುವೆಯಲ್ಲಿ ಹೆಣ್ಣಿನ ಮನೆಯ ತಂದೆ ತಾಯಿ ಅಳಿಯನಾಗುವವನಿಗೆ ಪ್ರೀತಿಯಿಂದ ನೀಡುವ ಕಾಣಿಕೆ ವರದಕ್ಷಿಣೆ ಎನ್ನುತ್ತಾರೆ. ಇದು ಮುಂದೆ ದೌರ್ಜನ್ಯಕ್ಕೆ ತಿರುಗಿದೆ.